ಹಾಯ್, ನಾನು ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್. ಇವತ್ತು ಏನಾಗುತ್ತೆ ನೋಡುವ. ಇಲ್ಲಿ ಭೂಮಿ ಸ್ಟೋರ್ ರೂಮ್ಗೆ ಬಂದು ಏನು ಈ ರೂಮ್ ಇಷ್ಟು ಘಾಟಿದೆಯಲ್ಲ ಅಂತ ಅಂದ್ಕೊಳ್ತಾಳೆ. ಹಾಗೆ ಮನಸ್ವಿನಿ ಹೇಳ್ತಾಳೆ, ನನಗೆ ಮಾಸ್ಕ್ ತರ್ತೀನಿ ಅಂತ ಹೋಗಿ ಅಪೇಕ್ಷನ ಹತ್ರ ಮಾತಾಡ್ತಾಳೆ. ಓ, ನಮ್ಮದು ಪ್ಲ್ಯಾನ್ ಸಕ್ಸಸ್ ಆಯ್ತಲ್ಲ, ಇನ್ನು ನೆಕ್ಸ್ಟ್ ಪ್ಲ್ಯಾನ್ ಮಾಡುವ, ಹೋಗಿ ಬಾಗ್ಲಾಕು, ನೀನು ಬಾ ಅಂತ. ನಾನು ಬರಲ್ಲ, ನೀನು ಹೋಗಿ ಮಾಡು ಅಂತ ಹೇಳ್ತಾಳೆ ಅಪೇಕ್ಷೆ. ಹಾಗೆ ಬಾಗಿಲು ಲಾಕ್ ಮಾಡ್ತಾಳೆ. ಹಾಗೆ ಇಲ್ಲಿ ಅಜಿತ್ನ ನಿದ್ದೆ ಮಾಡಿರ್ತಾನೆ. ಸಡನ್ನಾಗಿ ಎಚ್ಚರಿಕೆ ಆಗುತ್ತೆ, ಏನು ಭೂಮಿ ಇನ್ನೂ ಬಂದಿಲ್ಲ ಅಂತ ಅಂದ್ಕೊಳ್ತಾನೆ. ಹಾಗೆ ಇಲ್ಲಿ ಭೂಮಿ ಯಾರಾದರೂ ಇದ್ದೀರಾ, ಸಾಹೇಬ್ರೆ ಸಾಹೇಬ್ರೆ ಅಂತ ಕರೀತಾಳೆ. ಆದರೆ ಅವಳಿಗೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ, ಯಾಕೆಂದರೆ ಆಲ್ರೆಡಿ ಮನಸ್ವಿನಿ ಏನೋ ಸ್ಪ್ರೇ ಮಾಡಿರ್ತಾರೆ ವಿಷ. ಇಲ್ಲಿ ಅಪೇಕ್ಷೆ ಹೇಳ್ತಾಳೆ, ಇವಳು ಅಲ್ಲಿ ವಿಲ ವಿಲ ಅಂತ ಒದ್ದಾಡಬೇಕು ಅರ್ಧ ಗಂಟೆ, ಆಮೇಲೆ ಬಾಗಿಲು ಲಾಕ್ ಮಾಡುವ ಓಪನ್ ಮಾಡುವ ಅಂತ. ಆದರೆ ಇಲ್ಲಿ ಮನಸ್ವಿನಿ ಅಂದ್ಕೊಳ್ತಾಳೆ, ನಾನು ಆಲ್ರೆಡಿ ವಿಷ ಸ್ಪ್ರೇ ಮಾಡಿ ಆಗಿದ್ದೆ, ಅವಳನ್ನು ಬದುಕು ಉಳಿಯೋದು ಸಾಧ್ಯ ಇಲ್ಲ ಅಂತ. ಇಲ್ಲಿ ಅಪೇಕ್ಷೆ ಹೋಗ್ತಾಳೆ, ಯಾರಾದರೂ ನೋಡ್ತಾರಂತೆ. ಇವಳು ಮನೆ ಹತ್ರ ನಿಂತ್ಕೊಂಡು ಲೈಟ್ ಆನ್ ಮಾಡ್ತಾಳೆ. ಆವಾಗ ಅದೇ ಲೈಟು ದೇವಯಾನಿ ರೂಮ್ ಹತ್ರ ಹೋಗಿರುತ್ತೆ. ಯಾರು ಲೈಟ್ ಬಿಟ್ಟಿದ್ದು ಅಂತ ಇವಳು ಯಾರ ಹತ್ರನೂ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಯಾರೋ ಬೇಕಂತಾನೆ ಆಟ ಆಡಿಸ್ತಾರೆ ಅಂತ ಅಂದ್ಕೊಂಡು, ಬೇಬಿ ನಾನು ಮತ್ತೆ ಮಾಡ್ತೀನಿ ಅಂತ ಹೇಳ್ತಾಳೆ ದೇವಯಾನಿ. ಮಗಳ ಜೊತೆ ಮಾತಾಡ್ತಾ ಇರ್ತಾಳೆ. ಹಾಗೆ ಮನಸ್ಸಿನಲ್ಲಿ ಸಿಗರೇಟ್ ಸೇದ್ಕೊಂಡು ದೇವಯಾನಿ ರೂಮ್ ನೋಡ್ತಾ ಇರ್ತಾಳೆ. ಆವಾಗ ದೇವಯಾನಿ ಕೆಳಗಡೆ ಬರ್ತಾಳೆ. ಮೇ ಬಿ ದೇವಯಾನಿ ಸ್ಟೋರ್ ರೂಮ್ ಹತ್ರ ಹೋಗೋ ಹಾಗೆ ಮಾಡಿ ಅವಳು ಸಿಕ್ಕಿ ಬೀಳುವ ಹಾಗೆ ಮನಸ್ವಿನಿ ಪ್ಲ್ಯಾನ್ ಮಾಡಿದ್ದಾಳೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಅಜಿತ್ ಭೂಮಿಯನ್ನು ಹುಡ್ಕೊಂಡು ಕೆಳಗಡೆ ಬರ್ತಾನೆ. ಭೂಮಿ ಭೂಮಿ ಅಂತ ಅವನ ಅಮ್ಮನೂ ಎಲ್ಲರೂ ಬರ್ತಾರೆ, ಕೇಳ್ತಾರೆ ಏನಾಯ್ತಂತ. ಭೂಮಿ ಯಾವಾಗದಿಂದ ಕಾಣ್ತಾ ಇಲ್ಲ, ಆವಾಗಲೇ ರೂಮಿಗೆ ಹೋದ್ಲಲ್ಲ ಅಂತ ಹೇಳ್ತಾರೆ ಅವರಮ್ಮ. ಹಾಗೆ ಅಜ್ಜಿ ಬೈತಾಳೆ ಅಜಿತ್ಗೆ. ಅದಕ್ಕೆ ಹೇಳ್ತಾನೆ, ಭೂಮಿ ಮತ್ತು ದೇವಯಾನಿ ಆಂಟಿ ಇಬ್ಬರು ಅತ್ತೆ ಇಬ್ಬರು ಕಾಣ್ತಾ ಇಲ್ಲ, ಅದಕ್ಕೆ ನನಗೆ ಟೆನ್ಷನ್ ಅಂತ. ನೋಡಿದರೆ ಬಾಗಿಲು ಓಪನ್ ಇರುತ್ತೆ. ಇಲ್ಲಿ ಮನಸ್ವಿನಿ ಪ್ಲ್ಯಾನ್ ದೇವಯಾನಿ ಸಿಕ್ಕಿ ಬೀಳುವ ಹಾಗೆ ಮಾಡ್ತಾಳೆ ನೋಡಿ. ಇಲ್ಲಿ ಮನಸ್ವಿನಿ ನೋಡ್ತಾ ಇರ್ತಾಳೆ ದೇವಯಾನಿ ಆ ಸ್ಟೋರ್ ರೂಮ್ ಹತ್ರ ಹೋಗಿ, ದೇವಯಾನಿ ಇವತ್ತು ನಿನ್ನ ಕತೆ ಮುಗಿಯಿತು ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಅಜಿತ್ ಮನೆ ಹೊರಗಡೆ ಹುಡುಕ್ತಾ ಇರ್ತಾನೆ. ಆವಾಗ ಸ್ಟೋರ್ ರೂಮ್ ಹತ್ರ ದೇವಯಾನಿ ಕಾಣ್ತಾಳೆ. ಇಲ್ಲಿ ದೇವಯಾನಿ ಬಂದು ಸ್ಟೋರ್ ರೂಮ್ ಬಾಗಿಲು ಓಪನ್ ಮಾಡ್ತಾಳೆ. ನೋಡಿದರೆ ಭೂಮಿ ಬಿದ್ದಿರ್ತಾಳೆ ಅಲ್ಲಿ. ಹಾಗೆ ಅವರು ಎಬ್ಬಿಸ್ಲಿಕ್ಕೆ ನೋಡ್ತಾ ಇರ್ತಾರೆ. ಆವಾಗಲೇ ಅಜಿತ್ ಬರ್ತಾನೆ. ನೋಡು, ನಾನು ಇಲ್ಲಿಗೆ ಬರುವಾಗ ಭೂಮಿ ಬಿದ್ದಿದ್ದಾಳೆ, ಏನಾಯಿತು ನೋಡು ಅಂತ. ಹಾಗೆ ಅವನು ಕರ್ಕೊಂಡು ಮನೆಗೆ ಹೋಗ್ತಾನೆ. ಹಾಗೆ ಇಲ್ಲಿ ಎಲ್ಲರೂ ಇರ್ತಾರೆ ಬೆಡ್ರೂಮಲ್ಲಿ. ಹಾಗೆ ಶ್ರವಣ ಡಾಕ್ಟ್ರಿಗೆ ಫೋನ್ ಮಾಡಿ ಎಮರ್ಜೆನ್ಸಿ ಬರಲಿಕ್ಕೆ ಕೇಳ್ತಾರೆ. ಹಾಗೆ ಅಜಿತ್ ಹತ್ರ ಕೇಳ್ತಾರೆ, ಏನಾಯಿತು ಗೊತ್ತಿಲ್ಲಮ್ಮ. ಹಾಗೆ ಯಾಕೆ ಅತ್ತೆ ನೀವು ಸ್ಟೋರ್ ರೂಮ್ ಹತ್ರ ಭೂಮಿಯನ್ನು ಕರ್ಕೊಂಡೋದು? ನಂಗೆ ಗೊತ್ತಿಲ್ಲ, ನಾನು ಮಗಳ ಹತ್ರ ಮಾತಾಡ್ತಾ ಸ್ಟೋರ್ ರೂಮ್ ಹತ್ರ ಹೋದಾಗ ಸೌಂಡ್ ಬಂತು ದಬ್ಬ ಅಂತ, ನೋಡಿದರೆ ಭೂಮಿಯಲ್ಲಿ ಬಿದ್ದಿದ್ದಾಳೆ ಅಂತ ಹೇಳ್ತಾರೆ. ಹಾಗೆ ದೇವಯಾನಿ ಹೇಳ್ತಾರೆ, ಎಲ್ಲ ನಾನು ಏನು ಮಾಡಿಲ್ಲ ಭೂಮಿಗೆ, ಎಲ್ಲ ಆಪಾದನೆ ನನ್ನ ಮೇಲೆ ಬರಬೇಕಂತ. ಹಾಗೆ ಅಜಿತ್ ಭೂಮಿ ಎದ್ದೇಳು, ನಿನಗೇನಾಗಿಲ್ಲ ಅಂತ ತುಂಬ ಒದ್ದಾಡ್ತಾ ಇರ್ತಾನೆ. ಅವಳು ಎದ್ದೇಳುವುದೇ ಇಲ್ಲ. ಆದರೆ ಅಜಿತ್ಗೆ ಅತ್ತೆ ಮೇಲೆ ಅನುಮಾನ ಬರುತ್ತೆ. ಇದನ್ನು ಅದು ಬರಬೇಕಂತಲೇ ಮನಸ್ವಿನಿ ಪ್ಲ್ಯಾನ್ ಮಾಡಿರೋದು, ಯಾಕೆಂದರೆ ಅವಳು ಮಾಡುವ ಎಲ್ಲ ಕೆಲಸಕ್ಕೆ ಇವಳು ಅಡ್ಡಗಾಲು ಆಗ್ತಾಳಲ್ಲ, ಅದಕ್ಕೋಸ್ಕರ. ಶ್ರವಣ ಹೇಳ್ತಾರೆ, ಇನ್ನು ನಾವು ಡಾಕ್ಟ್ರನ್ನು ಕಾಯ್ದು ಅಗತ್ಯ ಇಲ್ಲ, ಹೋಗುವ ಅಂತ, ಕರ್ಕೊಂಡು ಹೋಗುವ ಅಂತ. ಯಾಕೆಂದರೆ ಎಷ್ಟೇ ಕರೆದ್ರೂ ಇವಳು ಎದ್ದೇಳ್ತಾ ಇಲ್ಲ. ಎಲ್ರಿಗೂ ಗಾಬರಿ ಆಗುತ್ತೆ, ಏನಾದರೂ ಆಗ್ಬೋದು ಅಂತ. ಅದಕ್ಕೆ ಡಾಕ್ಟ್ರ್ ಕಾಯ್ದೆ ಅವರೇ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಲಿಕ್ಕೆ ನೋಡ್ತಾರೆ. ಆದರೆ ಅದೇ ಟೈಮಿಗೆ ಭೂಮಿ ಎದ್ದೇಳ್ತಾಳೆ, ಅವಳಿಗೆ ಕೆಮ್ಮು ಬರುತ್ತೆ, ಅವಳು ಎದ್ದು ಕೂತ್ಕೊಳ್ತಾಳೆ. ಆದರೆ ಅಜಿತ್ ಅವಳನ್ನೇ ತಬ್ಕೊಂಡಿರ್ತಾನೆ. ಅದನ್ನೆಲ್ಲ ನೋಡುವಾಗ ಅಪೇಕ್ಷನಿಗಾಗಲಿ ಮನಸ್ವಿನಿಗೆಲ್ಲ ಥರ ಆಗುತ್ತೆ. ಯಾಕೆಂದರೆ ಅವರ ಪ್ಲ್ಯಾನ್ ಅವಳು ಸಾಯ್ಬೇಕಂತ ಅಂದ್ಕೊಂಡಿದ್ರೆ, ಇವರು ನೋಡಿದ್ರೆ ಎಲ್ಲರೂ ಅವಳದ್ದು ಸೇವೆ ಮಾಡ್ತಾ ಇರ್ತಾರೆ. ಈಗ ಮನಸ್ವಿನಿಗೆ ಭಯ ಆಗುತ್ತೆ. ಡೆಫಿನೆಟ್ಲಿ ಹೇಳ್ತಾಳೆ ಭೂಮಿ ನನ್ನನ್ನು ಮನಸ್ವಿನಿ ಸ್ಟೋರ್ ರೂಮ್ ಹತ್ರ ಕರ್ಕೊಂಡೋಗಿರೋದಂತ. ಸೊ ಅದಕ್ಕೆ ಭಯದಿಂದ ನಿಂತ್ಕೊಂಡಿರ್ತಾಳೆ ಇವಳು ಏನಾದರೂ ಸತ್ಯ ಹೇಳಿದರೆ ಅಂತ. ಆದರೆ ಇಲ್ಲಿ ದೇವನಿಗೆ ಸ್ವಲ್ಪ ಅನುಮಾನ ಬರುತ್ತೆ, ಇದು ಮನಸ್ವಿನಿ ಮಾಡಿರಬೇಕು ಅಂತ. ಅವಳನ್ನು ನೋಡ್ತಾಳೆ, ಯಾಕೆಂದರೆ ಅವಳು ಭಯದಿಂದ ಒದ್ದಾಡ್ತಾ ಇರ್ತಾಳಲ್ಲ ಅದನ್ನು. ಹಾಗೆ ಅಜಿತ್ ಕೇಳ್ತಾನೆ, ನೀನು ಯಾಕೆ ಸ್ಟೋರ್ ರೂಮ್ ಹತ್ರ ಹೋಗಿರೋದಂತ. ಆವಾಗ ಅವರ ಅಪ್ಪ ಹೇಳ್ತಾರೆ, ಇವಾಗ ನೀನು ಪೊಲೀಸ್ ಥರ ಇನ್ವೆಸ್ಟಿಗೇಷನ್ ಮಾಡೋದು ನಿಲ್ಲಿಸು ಅಂತ, ಸರಿ ಆಗಲಿ ಅಂತ. ಹಾಗೆ ಶ್ರವಣ ಹೇಳ್ತಾರೆ, ಈಗ ಡಾಕ್ಟ್ರಿಗೆ ಆಲ್ರೆಡಿ ಕಾಲ್ ಮಾಡಿದ್ದೀವಿ, ಇವಾಗ ಬರ್ತಾರೆ ಅವರು ಅಂತ. ಹಾಗೆ ಅವಳು ವಾಮಿಟ್ ಬರುತ್ತೆ ಅಂತ ಹೇಳ್ತಾಳೆ. ಸೊ ಅಜಿತ್ ಕರ್ಕೊಂಡು ಹೋಗ್ತಾನೆ, ಯಾಕೆಂದರೆ ಅಲ್ಲಿ ಪಾಯ್ಸನ್ ಹಾಕಿರ್ತಾರೆ. ಮೇ ಬಿ ದೇವಿಯನ್ನು ಅವರು ಬೇಗ ನೋಡಿದ್ದಕ್ಕೆ ಆಯಿತು, ಇಲ್ಲದ್ರೆ ಅವಳು ಸತ್ತು ಹೋಗ್ತಿದ್ಲು. ಆ ಥರ ಪಾಯ್ಸನ್ ಹಾಕಿದ್ದಲ್ಲ, ಅರ್ಧ ಗಂಟೆ ಅಲ್ಲೇ ಇದ್ದರೆ ಸಾಯ್ತಾ ಇದ್ಲು. ಆದರೆ ಇಲ್ಲಿ ಶ್ರವಣಿಗೆ ತುಂಬ ಬೇಜಾರಾಗುತ್ತೆ, ಅವಳ ಮಗಳದೆಲ್ಲ ನೆನಪಾಗುತ್ತೆ ಭೂಮಿಯನ್ನು ನೋಡ. ಆದರೆ ನಿಜವಾದ ಮಗಳು ಅವಳೆ ಅಂತ ಅವನಿಗೆ ಇನ್ನೂ ಗೊತ್ತಿಲ್ಲಲ್ಲ. ಆವಾಗ ಅವಳಿಗೆಲ್ಲ ಅವನಿಗೆ ನೆನಪಾಗ್ತಾ ಇರುತ್ತೆ, ಅವಳು ದೊಡ್ಡ ಇವನನ್ನು ಫಸ್ಟ್ ಭೇಟಿಯಾಗಿರೋದು, ಅವನ ಹತ್ರ ಎಷ್ಟು ಕ್ಲೋಸ್ ಆಗಿರೋದು ಎಲ್ಲ ನೆನಪಾಗುತ್ತೆ. ಸೊ ಅಳ್ತಾ ಇರ್ತಾನೆ. ಆವಾಗ ಅಜಿತ್ ನಮ್ಮ ಶ್ರವಣ ಅಂತ ಕರೀತಾರೆ. ಯಾಕೋ ಗೊತ್ತಿಲ್ಲಕ್ಕ, ಆ ಹುಡುಗಿ ಹುಷಾರಿಲ್ಲ ಅಂತ ಅನ್ನಿಸಿದಾಗ ನಾನೊಂದು ತಂದೆ ಅನ್ನಿಸೋದಕ್ಕೋ ಇಲ್ಲ ಭೂಮಿಗೆ ಅಪ್ಪ ಇಲ್ಲ ಅನ್ನೋದಕ್ಕೋ ಗೊತ್ತಿಲ್ಲ, ನನ್ನ ಎಮೋಷ್ನಲ್ ಆದೆ, ತುಂಬ ಮನಸ್ಸಿಗೆ ಬೇಜಾರಾಯಿತು, ನನ್ನ ಮಗಳಿಗಾದ ಥರ ಅಂತ ಹೇಳ್ತಾರೆ. ಚಿನ್ನು ಅಳ್ತಾ ಇದ್ದಾರೆ. ಒಂದು ಕಡೆ ಯಾರಿಗೂ ಗೊತ್ತಿಲ್ಲದೆ ಭೂಮಿ ಮೇಲೆ ಒಂದು ಕಡೆ ಪ್ರೀತಿಯಿಂದ ಇದ್ದಾರಂತಲೇ ಹೇಳ್ಬೋದು. ಯಾರಿಗೂ ಗೊತ್ತಿಲ್ಲ ಅವಳು ಈ ಮನೆ ಮಗಳಂತಾನೆ. ಅದು ನಿಜನೂ ಹೌದು, ಇವಳು ಆ ಮನೆ ಮಗಳು ಅಂತನೂ. ಹಾಗೆ ಡಾಕ್ಟ್ರು ಬಂದು ಚೆಕ್ ಮಾಡ್ತಾರೆ. ವರಿ ಮಾಡೋದು ಏನಿಲ್ಲ, ಅವರು ಸ್ವಲ್ಪ ಹೊತ್ತು ಬಿಗಿಯಾಗಿ ಉಸಿರಿಟ್ಕೊಂಡಿದ್ರು, ಅದರಿಂದಾಗಿ ಈ ಥರ ಆಗಿದೆ. ನಾನೊಂದೊಂದು ಮೊಬೈಲ್ಗೆ ಟ್ಯಾಬ್ಲೆಟ್ ಕಳಿಸ್ತೀನಿ, ಮೆಡಿಸಿನ್ ನೇಮ್, ಅದನ್ನು ತಂದು ಕೊಡಿ, ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಡಾಕ್ಟ್ರು ಹೋದ್ಮೇಲೆ ಅಜಿತ್ ಕೇಳ್ತಾನೆ, ಅಲ್ಲ ನೀನು ಉಸಿರು ಬಿಗಿ ಹಿಡ್ಕೊಂಡದ್ದು ಯಾಕೆ ಅಷ್ಟು ಹೊತ್ತು, ಹಾಗೆ ನೀನು ಫಸ್ಟ್ ಆಫ್ ಆಲ್ ಸ್ಟೋರ್ ರೂಮ್ಗೆ ಯಾಕೆ ಹೋದೆ ಅಂತ. ಆವಾಗ ಭೂಮಿ ಮನಸ್ವಿನಿ ಮುಖ ನೋಡ್ತಾಳೆ. ಹಾಗೆ ದೇವನಿ ಇಲ್ಲಿ ಹೇಳ್ತಾ ಇರ್ತಾಳೆ ಅಜಿತ್ಗೆ, ನೋಡು ನಾನು ಇಲ್ಲೇ ಫೋನಲ್ಲಿ ಮಾತಾಡ್ತಾ ಇರುವಾಗ ಸಡನ್ನಾಗಿ ಲೈಟ್ ಬಿದ್ದಾಗೆ ಆಯಿತು. ಸೊ ಬಂದು ನೋಡಿದಾಗ ಅಕ್ಕಪಕ್ಕ ಯಾರೂ ಇಲ್ಲ ಅಂತ. ಅದೇ ಟೈಮಿಗೆ ಮನಸ್ವಿನಿ ಸೇದಿರ್ತಾಳೆ ಸಿಗರೇಟ್ ಅಲ್ವಾ, ಅದೇ ಅವನ ಕೈಗೆ ಸಿಕ್ಕಿರುತ್ತೆ. ಅವಾಗ ಅಶ್ವಿನಿ ಅಂತ ಹೇಳ್ತಾನೆ, ನೋಡಬೇಕು ನಿಜವಾಗ್ಲೂ ಗೊತ್ತಾಗುತ್ತಾ ಮನಸ್ವಿನಿ ಇದೇ ಕೆಲಸ ಮಾಡೋದು ಅಂತ. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ಭೂಮಿ ಹೇಳ್ತಲ್ಲ ಯಾರು ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋಗಿರೋದು ಏನು ಅಂತ.